ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಪೊಲೀಸರ ಮೇಲೆ ನಂಬಿಕೆ ಇದೆ. ಪೊಲೀಸ್ ಅವರು ಜೈಲು ಅಧಿಕಾರಿಗಳು ಕೂಡ ಅದು ಒಡಕ್ ಪಡಲ್ಲ ಅಂತ ನಾವು ಓದಿದ್ವಿ ನಾವು ಮಾಧ್ಯಮದಲ್ಲಿ. ಅವ್ರ ಬಗ್ಗೆ ನಂಬಿಕೆ ಇದೆ. ಆದ್ರೆ ಈ ಘಟನೆ ಹೆಂಗ್ ನಡೀತು ಅಂತ ನನಗೆ ಆಶ್ಚರ್ಯ ಆಗುತ್ತೆ, ಪರಮ ಆಶ್ಚರ್ಯ ಆಗುತ್ತೆ. ಬಹಳ ಶಾಕಿಂಗ್ news ಆಗಿದೆ ನಮಗೆ. ಈ ತರ news ಆಗಿದೆ. ಏನಾಗಿದೆ ಅಂತ ಸರ್ಕಾರ, ಮುಖ್ಯಮಂತ್ರಿಗಳು ತನಿಖೆ ಮಾಡಿ ಅದಕ್ಕೆ ಸೂಕ್ತ ಇದನ್ನು ನಿರ್ದೇಶನ ಕೊಡ್ಬೇಕಂತ ಅವ್ರಿಗೆ ಕೈ ಮುಗಿದು ಕೇಳ್ಕೊಂತೀನಿ.
ಫೋಟೋದಲ್ಲಿ ನೋಡಿದಾಗ ಸರ್ ಪಶ್ಚಾತ್ತಾಪನೆ ಪಡ್ತಿಲ್ಲ ಅವರು.
ಹಾ, ಆ ಫೋಟೋ ಆ ಫೋಟೋ ನೋಡಿದ್ರೆ ಬಹಳ ಆರಾಮಾಗಿ
ಆ ತರ ಇದೆ. ಯಾವುದೇ ರೀತಿ ಖೂನು ಮಾಡಿದೀನಿ ಅಥವಾ ಮಾಡಿದೀನಿ ಅಂತ, ಯಾವ್ದು ತಪ್ಪು ಮಾಡಿದೆ ಅಂತ ಅವ್ರಿಗೆ ಅನಿಸೇನೆ ಇಲ್ಲ. ಆ ತರ ಇದೆ. ಅದು ಸರ್ಕಾರ ಅದಕ್ಕೆ ಪರಿಶೀಲನೆ ಮಾಡ್ಬೇಕಂತ ಕೇಳ್ತೀನಿ.
ಈಗ ಹೊರಗಡೆ ಇದ್ದಂಗೆ ಒಳಗಡೆ ಇದ್ದಾರೆ ಸರ್.
ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಪೊಲೀಸರ ಮೇಲೆ ನಂಬಿಕೆ ಇದೆ. ಪೊಲೀಸ್ ಅವರು ಜೈಲು ಅಧಿಕಾರಿಗಳು ಕೂಡ ಅದು ಒಡಕ್ ಪಡಲ್ಲ ಅಂತ ನಾವು ಓದಿದ್ವಿ ನಾವು ಮಾಧ್ಯಮದಲ್ಲಿ. ಅವ್ರ ಬಗ್ಗೆ ನಂಬಿಕೆ ಇದೆ. ಆದ್ರೆ ಈ ಘಟನೆ ಹೆಂಗ್ ನಡೀತು ಅಂತ ನನಗೆ ಆಶ್ಚರ್ಯ ಆಗುತ್ತೆ, ಪರಮ ಆಶ್ಚರ್ಯ ಆಗುತ್ತೆ. ಬಹಳ ಶಾಕಿಂಗ್ news ಆಗಿದೆ ನಮಗೆ. ಈ ತರ news ಆಗಿದೆ. ಏನಾಗಿದೆ ಅಂತ ಸರ್ಕಾರ, ಮುಖ್ಯಮಂತ್ರಿಗಳು ತನಿಖೆ ಮಾಡಿ ಅದಕ್ಕೆ ಸೂಕ್ತ ಇದನ್ನು ನಿರ್ದೇಶನ ಕೊಡ್ಬೇಕಂತ ಅವ್ರಿಗೆ ಕೈ ಮುಗಿದು ಕೇಳ್ಕೊಂತೀನಿ.
ಫೋಟೋದಲ್ಲಿ ನೋಡಿದಾಗ ಸರ್ ಪಶ್ಚಾತ್ತಾಪನೆ ಪಡ್ತಿಲ್ಲ ಅವರು.
ಹಾ, ಆ ಫೋಟೋ ಆ ಫೋಟೋ ನೋಡಿದ್ರೆ ಬಹಳ ಆರಾಮಾಗಿ
ಆ ತರ ಇದೆ. ಯಾವುದೇ ರೀತಿ ಖೂನು ಮಾಡಿದೀನಿ ಅಥವಾ ಮಾಡಿದೀನಿ ಅಂತ, ಯಾವ್ದು ತಪ್ಪು ಮಾಡಿದೆ ಅಂತ ಅವ್ರಿಗೆ ಅನಿಸೇನೆ ಇಲ್ಲ. ಆ ತರ ಇದೆ. ಅದು ಸರ್ಕಾರ ಅದಕ್ಕೆ ಪರಿಶೀಲನೆ ಮಾಡ್ಬೇಕಂತ ಕೇಳ್ತೀನಿ.
ಈಗ ಹೊರಗಡೆ ಇದ್ದಂಗೆ ಒಳಗಡೆ ಇದ್ದಾರೆ ಸರ್.